ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಮನೆಯಲ್ಲೇ ನ್ಯಾಚುರಲಾಗಿ ಯಾವ ರೀತಿ ಕಲರ್ ಮಾಡ್ಕೊಬೋದು, ಹೇರ್ ಕಲರ್ ಅಂತ ಹೇಳ್ಬಿಟ್ಟು ಇವತ್ತಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ಹೇರು ತುಂಬ ಸಾಫ್ಟಾಗೂ ಇರುತ್ತೆ, ಸಿಲ್ಕಿಯಾಗೂ ಇರುತ್ತೆ. ನಾವು ಮನೆಯಲ್ಲೇ ಈ ರೀತಿ ಮಾಡ್ಕೊಬೋದು, ಪಾರ್ಲರ್ಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ. ಇದು ತುಂಬ ಚೆನ್ನಾಗಿ ಬರುತ್ತೆ. ನಾನು ಮಾಡಿ ತೋರಿಸ್ತಿದ್ದೀನಿ ನೋಡಿ ಯಾವ ರೀತಿ ಬಂದಿದೆ ನಂದು ಕೂದಲು ಅಂತ ಹೇಳ್ಬಿಟ್ಟು. ನಾನು ಇದನ್ನು ಮಾಡೋದಕ್ಕೆ ಹೇರ್ ಕಲರ್ನ ಏನು ಯೂಸ್ ಮಾಡಿದ್ದೀನಪ್ಪ ಅಂತ ಹೇಳಿದ್ರೆ, ನಾನಿಲ್ಲಿ ಒಂದು ಬೌಲಲ್ಲಿ ಬೀಟ್ರೋಟ್ ತುರಿ ತೊಗೊಂಡಿದ್ದೀನಿ. ಇದನ್ನು ನಾನು ತುರಿದ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಇದು ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೊಬೋದು ಅಂತ ಹೇಳ್ಬಿಟ್ಟು. ಜೊತೆಗೆ ಇಲ್ಲಿ ನಾನು ಒಂದು ಕಪ್ಪು ಇನ್ಸ್ಟೆಂಟ್ ಕಾಫಿ ಪೌಡರ್ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಯಾವುದಾದ್ರೂ ಕಾಫಿ ಪೌಡರ್ ತೊಗೊಬೋದು. ಒನ್ ಟೇಬಲ್ ಸ್ಪೂನಷ್ಟು ಆಗೋಷ್ಟು ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಜೊತೆಗೆ ಇಲ್ಲಿ ಹೆನ್ನ ಮೆಹಂದಿ ಪೌಡರ್ ತೊಗೊಂಡಿದ್ದೀನಿ. ಇದರಲ್ಲಿ ಅಲೋವೆರಾ ಕೂಡ ಆ್ಯಡ್ ಆಗಿದೆ. ನಾನು ಇದನ್ನೇ ಯೂಸ್ ಮಾಡೋದು, ಹಾಗಾಗಿ ನಾನು ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ಒನ್ ಟೈಮ್ಗೆ ಆಗೋಷ್ಟು ಮಾತ್ರ ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು. ಈ ಮೂರು ಇಂಗ್ಡಿ ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಒಳ್ಳೆ ನ್ಯಾಚುರಲ್ ಏರ್ ಕಲರ್ನ ನಾವು ಬರ್ಸ್ಬೋದು. ಮೊದಲನೇದಾಗಿ ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ, ನೀರು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ನೀವು ಇನ್ನೂ ಒಂದು ಟೈಪ್ ಮಾಡ್ಬೋದು, ಅದನ್ನು ನೆಕ್ಸ್ಟ್ ಟೈಮ್ ಮತ್ತೆ ವೀಡಿಯೋ ಮಾಡಿ ತೋರಿಸ್ತೀನಿ ಇನ್ಯಾವ ಥರ ನಾವು ಏರ್ ಕಲರ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ನಾನು ಇವಾಗ ಮಾಡ್ತಾ ಇರೋ ಟೈಪ್ ಏನಪ್ಪ ಅಂತ ಹೇಳಿದ್ರೆ, ಇದು ನೋಡಿ ಕುದಿಯೋ ನೀರಿಗೆ ಇಲ್ಲಿ ಬೀಟ್ರೋಟ್ ತುರಿದಿರೋದನ್ನ ತುರಿದಿರೋ ತುರಿನ ನಾನು ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ನಮಗೆ ಎಷ್ಟು ಬೇಕೋ ಅಷ್ಟು ಕನ್ಸ್ಟ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕ್ಕೊಂಡಿದ್ದೀನಿ ನಾನು. ಇದ್ರ ಜೊತೆಗೆ ಇದು ಸ್ವಲ್ಪ ಚೆನ್ನಾಗಿ ರಸ ಎಲ್ಲ ಬಿಟ್ಕೊಂಡು ಕಲರ್ ಚೇಂಜ್ ಆಗಿದ್ದಾದಮೇಲೆ ಕಾಫಿ ಪೌಡ್ರ್ ತೋರಿಸಿದ್ನಲ್ಲ ನಾನು, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದೆರಡನ್ನು ಒಂದು ಒಂದು ನಿಮಿಷ ಅಥವಾ ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಆಗಿ ಒಳ್ಳೆ ಬಾಯ್ಲ್ ಆಗಬೇಕು ಇದು, ಏಕೆಂದರೆ ಇದ್ರ ರಸ ಎಲ್ಲ ನೀರಿಗೆ ಬಿಟ್ಕೊಬೇಕಲ್ಲ. ಸೊ ಹಂಗಾಗಿ ಇದನ್ನು ನೋಡಿ ಈ ರೀತಿಯಾಗಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಟೂ ಮಿನಿಟ್ಸ್ ಈ ಥರ ಮಿಕ್ಸ್ ಆದರೆ ಸಾಕು, ಬೀಟ್ರೋಟ್ದು ಕಲರ್ ಕೂಡ ನೀಟಾಗಿ ಬಿಟ್ಕೊಳ್ಳುತ್ತೆ. ಇದಾಗಿದ್ದಾದಮೇಲೆ ಇಲ್ಲಿ ನಾನು ಎಣ್ಣ ಮೆಹಂದಿ ಪೌಡ್ರನ್ನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ ನೋಡಿ. ಫುಲ್ ಪ್ಯಾಕೆಟ್ ಏನು ನಾನು ತೊಗೊಂಡಿದ್ದೆ ಅಲ್ಲ, ಫುಲ್ ಪ್ಯಾಕೆಟ್ ಕೂಡ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ಹಚ್ಚೋದ್ರಿಂದ ತುಂಬ ಸಾಫ್ಟಾಗಿ ಕೂದಲು ಕೂಡ ಬರುತ್ತೆ ನಮಗೆ, ತುಂಬ ಸಿಲ್ಕಿಯಾಗೂ ಕೂಡ ಇರುತ್ತೆ. ಈ ರೀತಿಯಾಗಿ ನಾವು ಮನೆಯಲ್ಲೇ ಆರಾಮಾಗಿ ಮಾಡ್ಕೊಬೋದು, ಹೊರಗಡೆ ಪಾರ್ಲರ್ಗೆ ಹೋಗಿ ಮಾಡ್ಕೊಳ್ಳೋ ಅವಶ್ಯಕತೆ ಏನಿರೋದಿಲ್ಲ. ನೋಡಿ, ಇದೆಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ನಾನು ಒಂದು ಬೌಲಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಇದನ್ನೇನಿಲ್ಲ ಅಂದ್ರೂ ಒಂದು ಓವರ್ ನೈಟ್ ಬಿಟ್ಟರೆ ತುಂಬ ಕಲರ್ ನಮಗೆ ಬರುತ್ತೆ, ಇಲ್ಲ ಇಮ್ಮಿಡಿಯೇಟ್ಲಿ ಹಚ್ಚೋದ್ರಿಂದ ಅಷ್ಟು ಎಫೆಕ್ಟ್ ಆಗೋದಿಲ್ಲ ಇದು. ಸೊ ಹಾಗಾಗಿ ಇದನ್ನು ನಾನು ಒಂದು ಓವರ್ ನೈಟು ನೆನೆಯೋದಕ್ಕೆ ಬಿಟ್ಟಿರ್ತೀನಿ. ಈ ಥರ ಮಾಡಿ ಅದಾಗಿದ್ದಾದ್ಮೇಲೆ ಹಚ್ಕೊಂಡ್ರೆ ಒಳ್ಳೆ ನ್ಯಾಚುರಲ್ ಕಲರ್ ಬರುತ್ತೆ. ನಾನು ಹಚ್ಚಿ ಕೂಡ ನಿಮಗೆ ತೋರಿಸ್ತೀನಿ. ಇಲ್ಲಿ ಬೀಟ್ರೋಟ್ ಎಲ್ಲ ಹಾಕಿರೋದ್ರಿಂದ ಒಳ್ಳೆ ಕಲರ್ ಕೂಡ ನಿಮಗೆ ಆ್ಯಡ್ ಆಗುತ್ತೆ. ಬರೀ ಮೆಹಂದಿ ಹಾಕೋದಕ್ಕಿಂತ ಈ ರೀತಿಯಾಗಿ ನಾವು ಕಾಫಿ ಪೌಡರು ಮತ್ತು ಬೀಟ್ರೋಟು ಎನ್ನ ಮೂರು ಮೆಹಂದಿ ಮಿಕ್ಸ್ ಮಾಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಏರ್ ಗ್ರೋತು ಕೂಡ ಆಗುತ್ತೆ, ನಿಮಗೆ ಏರ್ ಕಲರ್ ಕೂಡ ಬರುತ್ತೆ. ಇದರಿಂದ ನಿಮಗೆ ನ್ಯಾಚುರಲ್ಲಾಗಿ ಕೂಡ ಇರುತ್ತೆ. ನೋಡಿ, ಇಲ್ಲಿ ಒಂದು ಓವರ್ ನೈಟ್ ಆಗಿದೆ. ಮಾರ್ನಿಂಗ್ ನಾನು ಇದನ್ನು ನೆನ್ ಹೊರಗಡೆ ತೆಗೆದುಬಿಟ್ಟು ನೋಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು. ಇದನ್ನು ಇವಾಗ ಸ್ವಲ್ಪ ತಣ್ಣಗಿರೋದ್ರಿಂದ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಒಂದು ಟೂ ಮಿನಿಟ್ಸ್ ಇಲ್ಲ ಒಂದು ಫೈವ್ ಮಿನಿಟ್ಸ್ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಇವಾಗ ಇದನ್ನು ನೀಟಾಗಿ ಇವಾಗ ಕೂದಲಿಗೆ ನಾವು ಅಪ್ಲೈ ಮಾಡ್ಕೊಬೇಕು. ನಾವು ಫುಲ್ಲು ನಮ್ಮದು ಹೇರ್ ಫುಲ್ ನಾವು ಅಪ್ಲೈ ಮಾಡೋದ್ರಿಂದ ನೋಡಿ ಈ ರೀತಿಯಾಗಿ ನಾನು ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಅಪ್ಲೈ ಮಾಡಿದಾದ್ಮೇಲೂ ಕೂಡ ಒಂದು ಎರಡರಿಂದ ಮೂರು ಅವರ್ ಇದನ್ನು ನಾವು ಏರಲ್ಲೇ ಇರೋದಕ್ಕೆ ಬಿಡಬೇಕು ಕೂದಲಲ್ಲಿ, ಏಕೆಂದರೆ ಅದು ನೀಟಾಗಿ ಕೂದಲಿಗೆಲ್ಲ ಹಿಡಿಬೇಕಲ್ವ. ಅದಾಗಿದ್ದಾದಮೇಲೆ ವಾಶ್ ಮಾಡಿದ್ದೀನಿ ನೋಡಿ. ವಾಶ್ ಮಾಡಿದಾದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ ನನಗಂತೂ. ತುಂಬ ಸಾಫ್ಟಾಗಿ ಕೂಡ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇಷ್ಟು ಶೈನಿಂಗ್ ಇರಲಿಲ್ಲ ನಂದು ಹೇರು, ತುಂಬ ಚೆನ್ನಾಗಿ ಬಂದಿದೆ. ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ ಇದು ಇನ್ಸ್ಟೆಂಟಾಗಿ ಮಾಡಿರೋ ಹೇರ್ ಕಲರು. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.